ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target Truth. ನಾನು ನಿಮ್ಮ MJ. Karnataka ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ 2ನೇ ಕ್ರಾಸ್ ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ KR ಬಡಾವಣೆ ತುಮಕೂರಿನಲ್ಲಿರುವ ನಮ್ಮ ಸಂಘದ ಕಚೇರಿಯಲ್ಲಿ ದಿನಾಂಕ 21/01/2025ರಂದು ನಡೆದಾಡುವ ದೇವರು ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ 6ನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಶ್ರೀಮತಿ ರಮ್ಯಶ್ರೀ ರಾಜ್ಯ ಉಪಾಧ್ಯಕ್ಷರು ಮಹಿಳಾ ಘಟಕ ರವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಎಂ ಗೋಪಿರವರು, ಗೌರವಾಧ್ಯಕ್ಷರಾದ ಶಿವಣ್ಣ, ಉಪಾಧ್ಯಕ್ಷರಾದ ಕೆಂಪಯ್ಯ, ಪ್ರಧಾನ ಕಾರ್ಯದರ್ಶಿ ರಾಜಣ್ಣ ಹೆಚ್, ಸಂಘಟನಾ ಕಾರ್ಯದರ್ಶಿ ಸಿದ್ದು ಗೋಬಿ, ವಿಜಯಕುಮಾರ್ ಬುಳ್ಳಾ, ಜಿಲ್ಲಾಧ್ಯಕ್ಷರಾದ ರಾಜು, ತುಮಕೂರು ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರುತಿ, ನಗರಾಧ್ಯಕ್ಷರಾದ ರಾಮಾಂಜನೇಯ, ಆದಿಲ್ ಬಾಷಾ, ನಯಾಜ್, ಆನಂದ್, ಗಿರೀಶ್, ಲಕ್ಷ್ಮೀದೇವಮ್ಮ, ಮಂಜಮ್ಮ, ಗೋಬಿಕೃಷ್ಣ, ಚಂದ್ರಮ್ಮ, ಶ್ರುತಿ, ಅನಿತಾ, ಶಿವಮ್ಮರವರು ಭಾಗವಹಿಸಿದರು. ವರದಿ ದಾದಾಪೀರ್, ತುಮಕೂರು. ಇದು target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಂದು ಶಿವಕುಮಾರ ಸ್ವಾಮಿಗಳು ಅಂದ್ರೆ ಎಲ್ಲರಿಗೂ ಚಿರಪರಿಚಯ ಇರ್ತಾರೆ. ಇಡೀ ದೇಶಾದ್ಯಂತನೇ ಪ್ರಚಾರವಾಗಿರ್ತಕ್ಕಂಥ ನಡೆದಾಡುವ ದೇವರು ಎಂದು ಹೆಸರು ಮಾಡಿರ್ತಕ್ಕಂಥ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ 6ನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದಲ್ಲಿ ಬಹಳ ವಿಜೃಂಭಣೆಯಿಂದ ಚಿಕ್ಕದಾಗಿ ಚೊಕ್ಕಟವಾಗಿ ಇಟ್ಟುಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಬಂದಿರುವ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಸಹ, ಸ್ವಾಮೀಜಿ ಮಹಿಳಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರಿಗೂ ಸಹ 6ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಎಲ್ಲರಿಗೂ ಶುಭಾಶಯವನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ.
ಕರ್ನಾಟಕ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘ ನಮ್ಮ ಬಂದಿರುವ ಎಲ್ಲಾ ಪದಾಧಿಕಾರಿಗಳು, ಹಂಗ ಮಹಿಳಾ ಘಟಕದ ಪದಾಧಿಕಾರಿಗಳು, ಹೇಳಕ್ ಹೋದ್ರೆ ಲಿಸ್ಟ್ ದೊಡ್ಡದೈತೆ, ನಾನು ಸಿಂಪಲ್ ಆಗಿ ಹೇಳ್ತೀನಿ. ನಮ್ಮ ಸಂಘವನ್ನ ಇಷ್ಟೊತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಣ್ಣ ಅವರು ಸ್ವಚ್ಛವಾಗಿ ಮಾತಾಡಿದ್ರು. ನಾನು ಒಂದೆರಡು ಮಾತನ್ನ ಸ್ವಚ್ಛವಾಗಿ ಮಾತಾಡ್ತೀನಿ. ನಮ್ಮ ಸ್ವಾಮೀಜಿ ಅವರದ್ದು 6ನೇ ವರ್ಷದ್ದು ಪುಣ್ಯತಿಥಿ ನಮ್ಮ ಸಂಘದಲ್ಲಿ ಇದೇ ಫಸ್ಟ್ ಟೈಮ್ ನಾವು ಅವ್ರದ್ದು ಮಾಡ್ತಾ ಇದ್ದೀವಿ.
6ನೇ ವರ್ಷ.
ನನಗೆ ತುಂಬಾ ಖುಷಿ ಆಗ್ತಾ ಐತೆ. ನಮ್ಮ ಸ್ವಾಮೀಜಿ ಅವ್ರದ ನಾವು ಪೂಜೆ ಮಾಡೋದ್ರಿಂದ ನಮಗೂ ತುಂಬಾ ಖುಷಿ ಆಗ್ತದೆ, ನನಗೂ. ಹಂಗೆ ನಮ್ಮ ಸಂಘದಲ್ಲಿ ಬಂದಿರುವ ಎಲ್ಲಾ ಪದಾಧಿಕಾರಿಗಳು ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ ತುಮಕೂರು.
ಇವತ್ತೇನಪ್ಪಾ ಅಂದ್ರೆ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ 6ನೇ ವರ್ಷದ ಪುಣ್ಯ ಸ್ಮರಣೆ. ಇದನ್ನ ಈಗ ನಾವು ಇಲ್ಲಿ ಆಚರಣೆ ಮಾಡ್ತಾ ಇರೋದಲ್ಲ, ಇಡೀ ದೇಶದಲ್ಲೇ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಆ ಒಂದು ಸ್ವಾಮೀಜಿಯು ನಡೆದಾಡುವ ದೇವರೆಂದೇ ಹೆಸರಾದಂತಹ ಒಂದು ಮಹಾಸ್ವಾಮಿಗಳು. ಅವರ ಒಂದು ಪುಣ್ಯ ಸ್ಮರಣೆಯ ದಿವಸ ನಮ್ಮ ಸಂಘದ ವತಿಯಿಂದ ಈ ಒಂದು ಪುಣ್ಯ ಸ್ಮರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಪುಣ್ಯ ಸ್ಮರಣೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಎಂ ಗೋಪಿರವರು, ಮಹಿಳಾ ಘಟಕದ ಅಧ್ಯಕ್ಷ ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಜಿಲ್ಲಾ ಕಮಿಟಿಯವರ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ರಾಜಣ್ಣನವರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ನಮ್ಮ ರಾಜಣ್ಣನವರು, ಇನ್ನೂ ಅನೇಕ ಎಲ್ಲ ಒಂದು ಪದಾಧಿಕಾರಿಗಳು ಬಂದು ಈ ಒಂದು ಪುಣ್ಯ ಸ್ಮರಣೆಯಲ್ಲಿ ಭಾಗವಹಿಸಿ ತಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನು ಬಿಟ್ಟು ಈ ಒಂದು ಪುಣ್ಯ ಕಾರ್ಯಕ್ರಮಕ್ಕೆ ಬಂದಿರುವುದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಅವರೆಲ್ಲರಿಗೂ ಒಂದು ನಮ್ಮ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ.
ಅಲ್ಲ, ಒಂದ್ 10 ನಿಮಿಷ ಮಾಡ್ತೀನಿ.
ಪ್ರತಿ ಸಹ ಅನ್ನದಾನನ ಮಾಡ್ತಾ ಇದ್ದಾರೆ. ಎಷ್ಟು ಕೋಟಿ ಜನ ತಿಂದೋಗಿದ್ದಾರೋ. ಸೊ ಇವತ್ತಿನ ದಿವಸ ನಮ್ಮ ಒಂದು ಆಫೀಸಲ್ಲಿ ಚಿಕ್ಕದಾಗಿ ಸ್ವಲ್ಪ ಒಂದು ಅನ್ನದಾನನ ಇಟ್ಕೋಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷ ಗೋಪಿ ಸರ್ ಇಷ್ಟೆಲ್ಲ ಒಂದು ವಿಜೃಂಭಣೆಯನ್ನು ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಸೊ ನಾವೆಲ್ಲರೂ ಸಹ ಸೇರಿ ಇವತ್ತಿನ ಸಂಭ್ರಮ ಒಂದು 6ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ನಾವೆಲ್ಲ ಆಫೀಸಲ್ಲಿ ಮಾಡ್ಬೇಕು ಅಂತ ಇಷ್ಟು ಜನ ಸೇರಿದೀವಿ. ಎಲ್ಲರೂ ಸಹ ಸೇರಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದೇ ತರ ಇನ್ನು ಮುಂದಕ್ಕೂ ಸಹ ಈ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿ ಇನ್ನು ಇದೇ ತರನ ಫಂಕ್ಷನ್ಗಳನ್ನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾತಾಡ್ತೀನಿ.
ಈ ದಿನ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ 6ನೇ ಶತಮಾನೋತ್ಸವವನ್ನು ಡಾಕ್ಟರ್ ಜಿ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳವರ 6ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ನಮ್ಮ ಸಂಘದ ಕಚೇರಿಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಆಗಮಿಸಿದ್ದೀವಿ. ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಂಘ ಎಲ್ಲ ನಮ್ಮ ಇಲ್ಲಿ ಏನಂದ್ರೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪುಣ್ಯಸ್ಮರಣೆಯಾಗಿ ಅಂಗವಾಗಿ ನಮ್ಮ ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ರಾಜ್ಯ ಮತ್ತು ಎಲ್ಲ ಕ್ಷೇತ್ರದಿಂದ ಬಂದಿರೋಂಥ ನೆರೆದಿರೋಂಥ ಎಲ್ಲರೂ ಸೇರಿ ಆಚರಣೆ ಮಾಡೋದು ನಮ್ಗೆ ತುಂಬಾ ತುಂಬಾನೇ ಖುಷಿ ಆಗ್ತಾ ಇದೆ.
ಕರ್ನಾಟಕ ರಾಜ್ಯ ಸಮಾಜ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದ ಎಂ ಗೋಪಿಯವರು ನೇತೃತ್ವದಲ್ಲಿ ಇವತ್ತು ನಮ್ಮ ಸಿದ್ಧಗಂಗೆ ಶ್ರೀ ಶ್ರೀ ಸಿದ್ಧಗಂಗೆ ಸ್ವಾಮೀಜಿಯವರ ಪುಣ್ಯ ಸಮಾರಂಭವನ್ನು ಆಚರಿಸ್ತಾ ಇದ್ದೀವಿ.
ಹೇಳೋಣ ಒಂದು.
ಇದೆಲ್ಲ ಸೇರಿ ನಮ್ಮ ಬೀದಿ ವ್ಯಾಪಾರ ಸಂಘ ಮುಂದಿನ ದಿನ ಆದಷ್ಟು ರಾಜ್ಯದಲ್ಲಿದ್ದು ರಾಷ್ಟ್ರದಲ್ಲಿ ಇರಲಿ ಅಂತ ನನ್ನ ಬಯಕೆ.